ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತೇಳಿ. ನಾನು ಬಾಗಲಕೋಟೆ ಮತ್ತು ಬಿಜಾಪುರ ವಿಭಾಗದಲ್ಲಿ ಸೇಲ್ಸ್ ಆಫೀಸರ್ ಆಗಿ ಕೆಲಸ ಮಾಡ್ತಿದ್ದೀನಿ Ardour Seeds India Private Limited ಅಲ್ಲಿ. ಇವಾಗ ನೀವು ನೋಡ್ತಾ ಇರಬಹುದು ಈ ಚೆಂಡು, ಇದು ಡ್ರೀಮ್ ಯಲ್ಲೋ ಅಂತ ಹೇಳಿ. ಈ ತಳಿಯು ನಾವು ಯಾವ ಸೀಸನ್ ಅಲ್ಲೂ ಬೆಳಿಬ ಬೆಳಿಬಹುದಾದಂತಹ ತಳಿಯಾಗಿದ್ದು, ಬೇಸಿಗೆ, ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಬೆಳಿಬಹುದಾದಂತಹ ತಳಿ ಇದು. ಇದು ಆ, ಮಳೆಗಾಲದಲ್ಲಿ ಐದರಿಂದ ಆರು ಫೂಟ್ ಎತ್ತರದಲ್ಲಿ ಬರುತ್ತೆ. ಬೇಸಿಗೆಯಲ್ಲಿ ಒಂದು ನಾಲ್ಕರಿಂದ ಐದು ಫೂಟ್ ಎತ್ತರ ಬರ್ತದೆ. ನೋಡ್ಬಹುದು, ಈ ಹೂವಿನ ಕ್ವಾಲಿಟಿ ನೋಡ್ಬೋದು ನೀವು, ಶೇಪ್ ನೋಡ್ಬೋದು, ಅತಿ ರೌಂಡ್ ಆಕಾರದಲ್ಲಿ ಆ, ಇರ್ತದ. ಮತ್ತೆ ಇದರ ಕಾಂಪ್ಯಾಕ್ಟ್ನೆಸ್ ನೋಡ್ಬೋದು ನೋಡ್ಬೋದು ಎಷ್ಟು ಕಾಂಪ್ಯಾಕ್ಟ್ನೆಸ್ ಇದೆ ಹಾಗೂ ರಿಕವರಿನೂ ಜಾಸ್ತಿ ಇದೆ. ಮತ್ತು ಅತಿ ಹೆಚ್ಚು ರೋಗ ನಿರೋಧಕತೆಯನ್ನ ಹೊಂದಿರತಕ್ಕಂತ ತಳಿಯಾಗಿದ್ದು ಮತ್ತು ಅತಿ ಹೆಚ್ಚು ಇಳುವರಿಯನ್ನ ಪಡೆಯಬಹುದಾದಂತ ತಳಿ ಇದು. ಮತ್ತು ಇದು ಲಾಂಗ್ ಡಿಸ್ಟೆನ್ಸ್ ಅಂದ್ರೆ ಅತಿ ದೂರ ಪ್ರಯಾಣಕ್ಕೂ ಇದು ಸೂಕ್ತವಾದ ತಳಿಯು. Ardour Seeds India Private Limited ನ ಡ್ರೀಮ್ ಯಲ್ಲೋ. ಸೊ ರೈತರು ಈ ಬೆಳೆಯನ್ನ ಬೆಳೆದು ಸದುಪಯೋಗ ಪಡೆದುಕೊಳ್ಳಬೇಕು. ನಮಸ್ಕಾರ.